ಆತ್ಮೀಯ ವಿದ್ಯಾರ್ಥಿಗಳೇ, ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ವಿಜ್ಞಾನ ವಿಷಯದ ಮಾದರಿ ಉತ್ತರಗಳು. ಭಾಗ ಎ ಭೌತವಿಜ್ಞಾನ. ಪ್ರಶ್ನೆ ಒಂದು, ಸಾಮಾನ್ಯ ದೃಷ್ಟಿ ಹೊಂದಿರುವ ಒಬ್ಬ ಪ್ರೌಢ ವಯಸ್ಕನಲ್ಲಿ ಕಣ್ಣಿನ ಗರಿಷ್ಠ ದೂರ ಬಿಂದುವು ಇಪ್ಪತ್ತೈದು ಸೆಂಟಿಮೀಟರ್, ಅನಂತ ದೂರವಾಗಿರುತ್ತದೆ, ನೂರು ಸೆಂಟಿಮೀಟರ್, ಐವತ್ತು ಸೆಂಟಿಮೀಟರ್. ಉತ್ತರ ಅನಂತ ದೂರವಾಗಿರುತ್ತದೆ. ಪ್ರಶ್ನೆ ಎರಡು, ಕೆಳಗಿನವುಗಳಲ್ಲಿ ಕಾಂತೀಯ ಬಲರೇಖೆಗಳ ಒಂದು ಗುಣ. ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳ ದಿಕ್ಕು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ ಇರುತ್ತದೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ. ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳ ದಿಕ್ಕು ಕಾಂತದ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಕಡೆಗೆ ಇರುತ್ತದೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿಲ್ಲ. ಉತ್ತರ ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳ ದಿಕ್ಕು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ ಇರುತ್ತದೆ. ಪ್ರಶ್ನೆ ಮೂರು, ನಿಮ್ನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬದ ಸ್ವಭಾವವು ಮಿಥ್ಯ ಮತ್ತು ತಲೆಕೆಳಗು, ಮಿಥ್ಯ ಮತ್ತು ನೇರ, ಸತ್ಯ ಮತ್ತು ನೇರ, ಸತ್ಯ ಮತ್ತು ತಲೆಕೆಳಗು. ಉತ್ತರ ಮಿಥ್ಯ ಮತ್ತು ನೇರ. ಪ್ರಶ್ನೆ ನಾಲ್ಕು, ಬಾಹ್ಯಾಕಾಶದಲ್ಲಿ ಬಾಹ್ಯಾಕಾಶ ನಿಲ್ದಾಣದಲ್ಲಿರುವ ವ್ಯಕ್ತಿಗೆ ಆಕಾಶವು ಕಪ್ಪು ಬಣ್ಣದಲ್ಲಿ ಕಾಣುತ್ತದೆ, ಸಮರ್ಥಿಸಿ. ಬೆಳಕನ್ನು ಚದುರಿಸಲು ಅಗತ್ಯವಿರುವ ವಾತಾವರಣದ ಕಣಗಳು ಇರುವುದಿಲ್ಲ, ಆದ್ದರಿಂದ ವ್ಯಕ್ತಿಗೆ ಆಕಾಶವು ಕಪ್ಪು ಬಣ್ಣದಲ್ಲಿ ಕಾಣುತ್ತದೆ. ಕೆಳಗೆ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಎಕ್ಸ್ ಮತ್ತು ವೈ ಎಂಬ ಒಂದೇ ವಿಧದ ಲೋಹದ ತಂತಿಗಳನ್ನು ಕ್ರಮವಾಗಿ ಪಿ ಮತ್ತು ಕ್ಯೂ ಅಮ್ಮೀಟರ್ಗಳಿಗೆ ಸಂಪರ್ಕಿಸಲಾಗಿದೆ. ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನು ಸೂಚಿಸುವ ಅಮ್ಮೀಟರ್ ಯಾವುದು ಮತ್ತು ಏಕೆ? ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನು ಸೂಚಿಸುವ ಅಮ್ಮೀಟರ್ ಪಿ, ಏಕೆಂದರೆ ತಂತಿಯ ದಪ್ಪ ಹೆಚ್ಚಾದಂತೆ ಅಥವಾ ಅಡ್ಡ ಕೊಯ್ತ ಹೆಚ್ಚಾದಂತೆ ರೋಧ ಕಡಿಮೆಯಾಗುತ್ತದೆ. ರೋಧ ಕಡಿಮೆಯಾದಂತೆ ವಿದ್ಯುತ್ ಪ್ರವಾಹ ಹೆಚ್ಚಾಗುತ್ತದೆ. ಪ್ರಶ್ನೆ ಆರು, ಕ್ರೌನ್ ಗಾಜಿನ ಕ್ರೌನ್ ಗಾಜಿನಲ್ಲಿ ಚಲಿಸುತ್ತಿರುವ ಬೆಳಕಿನ ಒಂದು ಕಿರಣವು ಓರೆಯಾಗಿ ಗಾಳಿಯನ್ನು ಪ್ರವೇಶಿಸುತ್ತದೆ. ಬೆಳಕಿನ ಕಿರಣವು ಲಂಬದ ಕಡೆಗೆ ಬಾಗುವುದೋ ಅಥವಾ ಲಂಬದಿಂದ ದೂರ ಬಾಗುವುದೋ ಏಕೆ? ಲಂಬದಿಂದ ದೂರ ಬಾಗುತ್ತದೆ, ಏಕೆಂದರೆ ಸಾಂದ್ರ ಅಥವಾ ಗಾಜು ಮಾಧ್ಯಮದಿಂದ ವಿರಳ ಅಥವಾ ಗಾಳಿ ಮಾಧ್ಯಮಕ್ಕೆ ಚಲಿಸುವಾಗ ಬೆಳಕಿನ ವೇಗ ಹೆಚ್ಚಾಗುತ್ತದೆ.
ಪ್ರಶ್ನೆ ಏಳು, ಒಂದು ನೇರವಾದ ವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ಪ್ರಶ್ನೆ ಎಂಟು, ನಿಮ್ನ ದರ್ಪಣದಲ್ಲಿ ನಿಮ್ನ ದರ್ಪಣದ ಮುಂದೆ ಸಿ ನಲ್ಲಿ ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ವಸ್ತು ಶೀನ ಮೇಲೆ, ಪ್ರತಿಬಿಂಬನು ಶೀನ ಮೇಲೆ. ಪ್ರಶ್ನೆ ಒಂಬತ್ತು, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ಬರೆಯಿರಿ. ಬೆಳಕಿನ ಪ್ರತಿಫಲನದ ನಿಯಮಗಳು: ಒಂದು, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. ಎರಡು, ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರೂ ಒಂದೇ ಸಮತಲದಲ್ಲಿರುತ್ತದೆ. ಬಿ, ಗೋಳೀಯ ಮಸೂರದ ಅಪಾರ್ಚರ್ ಎಂದರೇನು? ಗೋಳೀಯ ಮಸೂರದ ವೃತ್ತಾಕಾರದ ಸೀಮಾರೇಖೆಯ ವ್ಯಾಸವನ್ನು ಅಪಾರ್ಚರ್ ಅಥವಾ ದ್ಯುತಿರಂಧ್ರ ಎನ್ನುವರು. ಅಥವಾ ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನಿರೂಪಿಸಿ ಮಸೂರದ ಸಾಮರ್ಥ್ಯ ಎಂದರೇನು? ಬೆಳಕಿನ ವಕ್ರೀಭವನದ ನಿಯಮಗಳು: ಒಂದು, ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತದೆ. ಎರಡು, ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ. ಇದನ್ನು ಸ್ನೆಲ್ನ ನಿಯಮ, ವಕ್ರೀಭವನದ ನಿಯಮ ಎನ್ನುವರು. Sine I upon sine R is equal to ಸ್ಥಿರಾಂಕ. ಮಸೂರದ ಸಾಮರ್ಥ್ಯ ಎಂದರೇನು? ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಮಟ್ಟವನ್ನು ಮಸೂರದ ಸಾಮರ್ಥ್ಯ ಎನ್ನುವರು. ಪ್ರಶ್ನೆ ಹತ್ತು, ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಹಾಗೂ ಸಲಾಕೆ ಎ ಬಿಯ ಚಲನೆಯ ದಿಕ್ಕುಗಳನ್ನು ಗಮನಿಸಿ. ಕಾಂತದ ತುದಿ ಎಕ್ಸ್ ಕಾಂತದ ತುದಿ ಎಕ್ಸ್ ಪ್ರತಿನಿಧಿಸುವ ಕಾಂತದ ಧ್ರುವವನ್ನು ಹೆಸರಿಸಿ. ಕಾಂತದ ಧ್ರುವದ ದಿಕ್ಕನ್ನು ನಿರ್ಧರಿಸಲು ಸಹಾಯಕವಾಗುವ ನಿಯಮವನ್ನು ನಿರೂಪಿಸಿ. ಧ್ರುವ ಉತ್ತರ ಧ್ರುವ. ನಿಯಮ ಫ್ಲೆಮಿಂಗನ ಎಡಗೈ ನಿಯಮ. ಎಡಗೈನ ಹೆಬ್ಬೆರಳು, ತೋರು ಬೆರಳು, ಮಧ್ಯದ ಬೆರಳುಗಳು ಪರಸ್ಪರ ಲಂಬವಾಗಿರುವಂತೆ ಹೊಂದಿಸಿದಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಹಾಗೂ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆಯ ಅಥವಾ ಬಲದ ದಿಕ್ಕನ್ನು ಸೂಚಿಸುತ್ತದೆ. ಬಿ, ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳೇನು? ವೋಲ್ಟೇಜ್ನ ಅಥವಾ ವಿಭವಾಂತರದ ಆಕಸ್ಮಿಕ ಹೆಚ್ಚಳದಿಂದ ಓವರ್ಲೋಡ್ ಉಂಟಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಹಲವು ಉಪಕರಣಗಳನ್ನು ಒಂದೇ ಸಾಕೆಟಿಗೆ ಜೋಡಿಸುವುದರಿಂದ ಓವರ್ಲೋಡ್ ಉಂಟಾಗುತ್ತದೆ. ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ಎರಡೂ ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗುತ್ತದೆ. ಪ್ರಶ್ನೆ ಹನ್ನೊಂದು ಎ, ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತಲೂ ಸಮಾಂತರವಾಗಿ ಜೋಡಿಸುವುದು ಸೂಕ್ತ, ಸಮರ್ಥಿಸಿ.
ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ, ಒಟ್ಟು ರೋಧ ಕಡಿಮೆ ಮಾಡಬಹುದು. ವಿಭಿನ್ನ ವಿದ್ಯುತ್ ಪ್ರವಾಹ ಅಗತ್ಯವಿದ್ದಾಗ ಇದು ಸಹಾಯಕವಾಗಿದೆ. ಈ ಜೋಡಣೆಯಲ್ಲಿ ಒಂದು ಉಪಕರಣ ಹಾಳಾದರೆ ಉಳಿದವುಗಳು ಕಾರ್ಯನಿರ್ವಹಿಸುತ್ತಿರುತ್ತವೆ. ಬಿ. ವಿದ್ಯುತ್ ಇಸ್ತ್ರಿಪೆಟ್ಟಿಗೆ ಮತ್ತು ವಿದ್ಯುತ್ ಟೋಸ್ಟರ್ಗಳ ತಂತಿಯ ಸುರುಳಿಗಳಲ್ಲಿ ಮಿಶ್ರಲೋಹವನ್ನೇ ಬಳಸುತ್ತಾರೆ, ಸಮರ್ಥಿಸಿ. ರೋಧಶೀಲತೆಯು ಹೆಚ್ಚಾಗಿರುತ್ತದೆ, ಹೆಚ್ಚಿನ ತಾಪಮಾನದಲ್ಲಿ ಕರಗುವುದಿಲ್ಲ. ಪ್ರಶ್ನೆ ಹನ್ನೆರಡು. ಸಮೀಪ ದೃಷ್ಟಿ ಅಥವಾ ಮಯೋಪಿಯಾ ಎಂದರೇನು? ಈ ದೋಷಕ್ಕೆ ಕಾರಣಗಳೇನು? ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣುತ್ತವೆ, ಆದರೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣುವುದಿಲ್ಲ. ಈ ದೋಷವನ್ನು ಸಮೀಪ ದೃಷ್ಟಿ ದೋಷ ಎನ್ನುವರು. ಈ ದೋಷ ಉಂಟಾಗಲು ಕಾರಣ ಒಂದು, ಕಣ್ಣಿನ ಮಸೂರದ ವಿಪರೀತ ವಕ್ರತೆ. ಎರಡು, ಕಣ್ಣುಗುಡ್ಡೆಯು ಸಹಜ ಸ್ಥಿತಿಗಿಂತ ಉದ್ದವಾಗಿರುವುದು. ಬಿ. ವಾತಾವರಣದಲ್ಲಿ ಕಾಮನಬಿಲ್ಲು ಉಂಟಾಗುವ ವಿದ್ಯಮಾನವನ್ನು ವಿವರಿಸಿ. ಕಾಮನಬಿಲ್ಲು ಮಳೆಯ ನಂತರ ಆಕಾಶದಲ್ಲಿ ಕಾಣುವ ನೈಸರ್ಗಿಕ ರೋಹಿತವಾಗಿದೆ. ಯಾವಾಗಲೂ ಕಾಮನಬಿಲ್ಲು ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಉಂಟಾಗುತ್ತದೆ. ಇದು ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ಸೌರಕಿರಣಗಳ ವರ್ಣ ವಿಭಜನೆಯಾಗಿದೆ. ವಾತಾವರಣದಲ್ಲಿರುವ ನೀರಿನ ಹನಿಗಳು ಕಿರುಪಟ್ಟಕದಂತೆ ವರ್ತಿಸುತ್ತವೆ. ಅವು ಸೂರ್ಯನ ಪತನ ಕಿರಣಗಳನ್ನು ಪ್ರತಿಫಲಿಸುತ್ತವೆ. ಅಂತಿಮವಾಗಿ ನೀರಿನ ಹನಿಗಳಿಂದ ಹೊರಬರುವಾಗ ವಕ್ರೀಭವನ ಹೊಂದುತ್ತವೆ. ಬೆಳಕಿನ ವರ್ಣ ವಿಭಜನೆ ಮತ್ತು ಆಂತರಿಕ ಪ್ರತಿಫಲನದಿಂದಾಗಿ ವಿವಿಧ ಬಣ್ಣಗಳು ವೀಕ್ಷಕನ ಕಣ್ಣನ್ನು ತಲುಪುತ್ತವೆ. ಪ್ರಶ್ನೆ ಹದಿಮೂರು. ಎರಡು ನೂರ ಇಪ್ಪತ್ತು ವೋಲ್ಟ್ ಜನರೇಟರ್ಗೆ ಸಂಪರ್ಕಿಸಿರುವ ಒಂದು ವಾಷಿಂಗ್ ಮೆಷಿನ್ ಹತ್ತು ಅಂಪೇರ್ ವಿದ್ಯುತ್ತನ್ನು ಸೆಳೆಯುತ್ತದೆ. ಹಾಗಾದರೆ ವಾಷಿಂಗ್ ಮಷಿನ್ನ ಸಾಮರ್ಥ್ಯವೇನು? ಇದನ್ನು ದಿನಕ್ಕೆ ಆರು ಗಂಟೆಗಳ ಕಾಲ ಬಳಸಿದರೆ ಒಂದು ಕಿಲೋವ್ಯಾಟ್ ಅವರ್ಗೆ ರೂಪಾಯಿ ಐದರಂತೆ ಮೂವತ್ತು ದಿನಗಳಿಗೆ ಉಪಯೋಗಿಸಿದ ಶಕ್ತಿಯ ವೆಚ್ಚವನ್ನು ಲೆಕ್ಕಾಚಾರ ಮಾಡಿ. ಇಲ್ಲಿ ವಿ ಎಂದರೆ ಎರಡುನೂರ ಇಪ್ಪತ್ತು ವೋಲ್ಟ್, I ವಿದ್ಯುತ್ ಪ್ರವಾಹ ಹತ್ತು ಅಂಪೇರ್ ಕೊಟ್ಟಿದ್ದಾರೆ. ಪಿ is equal to ಎರಡುನೂರ ಇಪ್ಪತ್ತು ಇಂಟು ಹತ್ತು ಅಂಪೇರ್, ಎರಡು ಸಾವಿರದ ಎರಡುನೂರು ವ್ಯಾಟ್. ಇದನ್ನು ವ್ಯಾಟ್ ಅನ್ನು ಕಿಲೋ ವ್ಯಾಟ್ ಕನ್ವರ್ಟ್ ಮಾಡಿದಾಗ ಎರಡು ಸಾವಿರದ ಎರಡುನೂರು ಡಿವೈಡೆಡ್ ಬೈ ಒಂದು ಸಾವಿರ ಮಾಡಿದಾಗ two point two kilo watt. Washing ಮಷಿನ್ನ ಸಾಮರ್ಥ್ಯ ಎರಡು ಪಾಯಿಂಟ್ ಎರಡು ಕಿಲೋ ವ್ಯಾಟ್. ಶಕ್ತಿ E is equal to P into T. P two point two kilo watt into ಆರು ಗಂಟೆ ಇಂಟು ಮೂವತ್ತು ದಿನ. ಹಾಗಾಗಿ ಶಕ್ತಿ ಮುನ್ನೂರ ತೊಂಬತ್ತಾರು ಕಿಲೋ ವ್ಯಾಟ್ ಅವರ್. ಒಂದು ಕಿಲೋ ವ್ಯಾಟ್ ಅವರ್ಗೆ ಐದು ರೂಪಾಯಿದಂತೆ ಮುನ್ನೂರ ತೊಂಬತ್ತಾರು ಕಿಲೋ ವ್ಯಾಟ್ ಅವರ್ ಇಂಟು ಐದು ಮಾಡಿದಾಗ ಒಂದು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿಗಳು. ಅಥವಾ ಎ ವಿದ್ಯುತ್ ಬಲ್ಬ್ನ ತಂತುವಿನ ರೋಧವು ಎಂಟುನೂರ ಎಂಬತ್ತು ಓಮ್ ಮತ್ತು ವಿದ್ಯುತ್ ಹೀಟರ್ನ ಸುರುಳಿಯ ರೋಧವು ಒಂದು ಸಾವಿರದ ಒಂದೂರು ಓಮ್ ಆಗಿದೆ. ಇವೆರಡನ್ನು ಎರಡುನೂರ ಇಪ್ಪತ್ತು ವೋಲ್ಟ್ ವಿಭವಾಂತರದ ವಿದ್ಯುತ್ ಮೂಲಕ್ಕೆ ಸಂಪರ್ಕಿಸಲಾಗಿದೆ. ಹಾಗಾದರೆ ಪ್ರತಿ ಉಪಕರಣ ಸೆಳೆಯುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ. ವಿದ್ಯುತ್ ಬಲ್ಬ್ ಸೆಳೆಯುವ ವಿದ್ಯುತ್ ಪ್ರವಾಹ I one equal to V upon R one equal to ಎರಡುನೂರ ಇಪ್ಪತ್ತು ಅಪಾನ್ ಎಂಟುನೂರ ಎಂಬತ್ತು is equal to zero point two five ampere.
ವಿದ್ಯುತ್ ಹೀಟರ್ ಸೆಳೆಯುವ ವಿದ್ಯುತ್ ಪ್ರವಾಹ I two equal to V upon R two equal to ಎರಡುನೂರ ಇಪ್ಪತ್ತು ಅಪಾನ್ ಒಂದು ಸಾವಿರದ ಒಂದೂರು equal to zero point two ampere. ವಿದ್ಯುತ್ ಬಲ್ಬ್ ಹೆಚ್ಚು ವಿದ್ಯುತ್ ಪ್ರವಾಹವನ್ನು ಸೆಳೆಯುತ್ತದೆ. ಯಾವ ಉಪಕರಣ ಹೆಚ್ಚು ವಿದ್ಯುತ್ ಪ್ರವಾಹವನ್ನು ಸೆಳೆಯುತ್ತದೆ ಎಂದರೆ ವಿದ್ಯುತ್ ಹೀಟರ್ ಹೆಚ್ಚು ವಿದ್ಯುತ್ ಬಲ್ಬ್ ಹೆಚ್ಚು ವಿದ್ಯುತ್ ಪ್ರವಾಹವನ್ನು ಸೆಳೆಯುತ್ತದೆ. Zero point two five ampere ಇದು ಹೆಚ್ಚು ವಿದ್ಯುತ್ ಪ್ರವಾಹವನ್ನು ಸೆಳೆಯುತ್ತದೆ ವಿದ್ಯುತ್ ಬಲ್ಬ್. ಇಪ್ಪತ್ತೈದು ವೋಲ್ಟ್ ವಿಭವಾಂತರ ಹೊಂದಿರುವ ಎರಡು ಬಿಂದುಗಳ ನಡುವೆ ಐದು ಕೂಲಂಬ್ ಆವೇಶಗಳು ಚಲಿಸಿದಾಗ ನಡೆದ ಕೆಲಸ ಎಷ್ಟು? ಇಪ್ಪತ್ತೈದು volt V equal to Q is equal to ಐದು ಕೂಲಂಬ್ ಆವೇಶಗಳು, V is equal to W upon Q, W is equal to V into Q, W is equal to ಇಪ್ಪತ್ತೈದು ಇಂಟು ಐದು ಒಂದೂರ ಇಪ್ಪತ್ತೈದು ಜೌಲ್ಗಳು. ಭಾಗ ಬಿ ರಸಾಯನ ವಿಜ್ಞಾನ. ಪ್ರಶ್ನೆ ಹದಿನಾಲ್ಕು, two A G C L ಸೂರ್ಯನ ಬೆಳಕು is giving rise to two A G plus C L two. ಈ ರಾಸಾಯನಿಕ ಕ್ರಿಯೆಯ ವಿಧ: ಸಂಯೋಗ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ, ವಿಭಜನೆ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ. ಸರಿಯಾದ ಉತ್ತರ ವಿಭಜನೆ ಕ್ರಿಯೆ. ನೈಟ್ರೋಜನ್ ಅಣುವಿನಲ್ಲಿರುವ ಒಟ್ಟು ಸಹವ್ಯಾಲೆನ್ಸಿಯ ಬಂಧಗಳ ಸಂಖ್ಯೆ ನಾಲ್ಕು, ಒಂದು, ಎರಡು, ಮೂರು. ಉತ್ತರ ಮೂರು. F E S O four plus X is giving rise to F E plus X S O four. ಈ ರಾಸಾಯನಿಕ ಸಮೀಕರಣದಲ್ಲಿ ಎಕ್ಸ್ ಪ್ರತಿನಿಧಿಸುವುದು P B, C U, H G, Z N. ಉತ್ತರ ಜೆಡ್ ಎನ್. ಪ್ರಶ್ನೆ ಹದಿನೇಳು, ಗಡಸು ನೀರನ್ನು ಮೆದುಗೊಳಿಸಲು ಬಳಸುವ ಸೋಡಿಯಂನ ಸಂಯುಕ್ತವನ್ನು ಹೆಸರಿಸಿ. ಉತ್ತರ ವಾಷಿಂಗ್ ಸೋಡಾ, ಸೋಡಿಯಂ ಕಾರ್ಬೋನೇಟ್ ಅಥವಾ N A two C O three ten H two O. ಹದಿನೆಂಟು ಪ್ರಶ್ನೆ, ಬೇರಿಯಂ ಕ್ಲೋರೈಡ್ನ ದ್ರಾವಣಕ್ಕೆ ಸೋಡಿಯಂ ಸಲ್ಫೇಟ್ ದ್ರಾವಣವನ್ನು ಸೇರಿಸಿದಾಗ ಬಿಳಿಯ ಪ್ರಕ್ಷೇಪವನ್ನು ಉಂಟು ಮಾಡುವ ಅಯಾನುಗಳು ಯಾವುವು? ಬಿ ಎ ಟೂ ಪ್ಲಸ್ ಅಥವಾ ಬೇರಿಯಂ ಅಯಾನು, S O four two minus ಅಥವಾ ಸಲ್ಫೇಟ್ ಅಯಾನು. ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ನ ದ್ರಾವಣದಲ್ಲಿ ಹೆಚ್ಚಿನ ಪ್ರಮಾಣದ ಪ್ರತ್ಯಾಮ್ಲವನ್ನು ವಿಲೀನಗೊಳಿಸಿದಾಗ ಹೈಡ್ರಾಕ್ಸೈಡ್ನ ಅಯಾನುಗಳ OH ಮೈನಸ್ ಸಾರತೆಯ ಮೇಲೆ ಉಂಟಾಗುವ ಪರಿಣಾಮವೇನು? OH ಮೈನಸ್ ಅಯಾನುಗಳ ಸಾರತೆಯು ಹೆಚ್ಚಾಗುತ್ತದೆ, ಪ್ರತ್ಯಾಮ್ಲೀಯತೆ ಹೆಚ್ಚಾಗುತ್ತದೆ. ಪ್ರಶ್ನೆ ಇಪ್ಪತ್ತು, ಕಾರ್ಬನ್ನ ಸಂಯುಕ್ತಗಳಿಗೆ ಸಂಬಂಧಿಸಿದಂತೆ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ. ಒಂದು, ರಚನಾ ಸಮಾಂಗಿಗಳು. ಎರಡು, ಹೈಡ್ರೋಜನೀಕರಣ. ರಚನಾ ಸಮಾಂಗಿಗಳು ಒಂದೇ ಅಣುಸೂತ್ರ ಹೊಂದಿದ್ದು ಆದರೆ ಬೇರೆ ಬೇರೆ ರಚನಾ ವಿನ್ಯಾಸವನ್ನು ಹೊಂದಿರುವ ಸಂಯುಕ್ತಗಳನ್ನು ರಚನಾ ಸಮಾಂಗಿಗಳು ಎನ್ನುವರು. ಹೈಡ್ರೋಜನೀಕರಣ ಪ್ಯಾಲೇಡಿಯಂ ಅಥವಾ ನಿಕಲ್ನಂತಹ ಕ್ರಿಯಾವರ್ಧಕಗಳನ್ನು ಬಳಸಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಹೈಡ್ರೋಜನ್ ಸೇರಿಸಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿ ಪರಿವರ್ತಿಸುವ ಕ್ರಿಯೆಗೆ ಹೈಡ್ರೋಜನೀಕರಣ ಅಥವಾ ಸಂಕಲನ ಕ್ರಿಯೆ ಎಂದು ಕರೆಯುತ್ತಾರೆ.
ಅಥವಾ ಕ್ರಿಯಾಗುಂಪು ಎಂದರೇನು? ಪ್ರೊಪೆನ್ಯಾಲ್ ಮತ್ತು ಪ್ರೊಪೆನಾಲ್ನಲ್ಲಿರುವ ಕ್ರಿಯಾಗುಂಪುಗಳನ್ನು ಹೆಸರಿಸಿ. ಕಾರ್ಬನ್ ಸಂಯುಕ್ತಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾಗುವ ವಿಭಿನ್ನ ಜಾತಿಯ ಪರಮಾಣುಗಳು ಅಥವಾ ಪರಮಾಣುಗಳ ಗುಂಪುಗಳನ್ನು ಕ್ರಿಯಾಗುಂಪುಗಳು ಎನ್ನುವರು. ಪ್ರೊಪೆನ್ಯಾಲ್ ಕ್ರಿಯಾಗುಂಪು ಆಲ್ಡಿಹೈಡ್ ಅಥವಾ ಸಿಎಚ್ಒ, ಪ್ರೊಪೆನಾಲ್ನಲ್ಲಿರುವ ಕ್ರಿಯಾಗುಂಪು ಆಲ್ಕೋಹಾಲ್ ಅಥವಾ ಒಎಚ್. ಅಯಾನಿಕ್ ಸಂಯುಕ್ತಗಳ ಯಾವುದಾದರೂ ನಾಲ್ಕು ಗುಣಗಳನ್ನು ಬರೆಯಿರಿ. ಭೌತಿಕ ಸ್ಥಿತಿ ಘನವಸ್ತುಗಳಾಗಿವೆ, ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುಗಳನ್ನು ಹೊಂದಿವೆ, ನೀರಿನಲ್ಲಿ ವಿಲೀನವಾಗುತ್ತವೆ, ಆದರೆ ಸಾವಯವ ದ್ರಾವಕಗಳಾದ ಸೀಮೆಎಣ್ಣೆ, ಪೆಟ್ರೋಲ್ಗಳಲ್ಲಿ ವಿಲೀನಗೊಳ್ಳುವುದಿಲ್ಲ. ಘನ ಸ್ಥಿತಿಯಲ್ಲಿ ವಿದ್ಯುತ್ ಹರಿಯಲು ಬಿಡುವುದಿಲ್ಲ, ಆದರೆ ದ್ರವಿಸಿದ ಅಥವಾ ದ್ರಾವಣದ ಸ್ಥಿತಿಯ ಮೂಲಕ ವಿದ್ಯುತ್ ಹರಿಯಲು ಬಿಡುತ್ತವೆ. ಅಥವಾ ಲೋಹಗಳ ಯಾವುದಾದರೂ ನಾಲ್ಕು ಗುಣಗಳನ್ನು ಬರೆಯಿರಿ. ಉಷ್ಣದ ಉತ್ತಮ ವಾಹಕಗಳು, ಕುಟ್ಯತೆ ಗುಣ ಹೊಂದಿವೆ, ತನ್ಯತೆ ಗುಣ ಹೊಂದಿವೆ, ಹೊಳಪನ್ನು ಹೊಂದಿವೆ, ವಿದ್ಯುತ್ನ ಉತ್ತಮ ವಾಹಕಗಳು ಇತ್ಯಾದಿ. ಪ್ರಶ್ನೆ ಇಪ್ಪತ್ತೆರಡು, ಬ್ರೈನ್ ದ್ರಾವಣದ ವಿದ್ಯುತ್ ವಿಭಜನೆಯ ನಂತರ ಉಂಟಾಗುವ ದ್ರಾವಣ ಯಾವುದು? ಆ ದ್ರಾವಣದ ಸ್ವಭಾವ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಬಳಸಿ ಹೇಗೆ ನಿರ್ಧರಿಸುವಿರಿ? ದ್ರಾವಣ ಸೋಡಿಯಂ ಹೈಡ್ರಾಕ್ಸೈಡ್ ಅಥವಾ ಎನ್ಎಒಎಚ್. ನೀಲಿ ಬಣ್ಣದ ಲಿಟ್ಮಸ್ ಕಾಗದದಲ್ಲಿ ಯಾವುದೇ ಬದಲಾವಣೆಯಾಗುವುದಿಲ್ಲ, ಆದರೆ ಕೆಂಪು ಬಣ್ಣದ ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತದೆ, ಏಕೆಂದರೆ ಇದು ಪ್ರತ್ಯಾಮ್ಲವಾಗಿದೆ. ಪ್ರಶ್ನೆ ಇಪ್ಪತ್ಮೂರು, ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ. ಒಂದು, N A O H plus H two S O four is giving rise to N A two S O four plus H two. ಸರಿಯಾದ ಉತ್ತರ two N A O H plus H two S O four is giving rise to N A two S O four plus two H two. K plus O two is giving rise to K two. ಸರಿಯಾದ ಉತ್ತರ four K plus O two is giving rise to two K two O. B Z N O plus C is giving rise to Z N plus C O. ಈ ಕ್ರಿಯೆಯಲ್ಲಿ ಉತ್ಕರ್ಷಣ ಮತ್ತು ಅಪಕರ್ಷಣಗೊಂಡಿರುವ ಪ್ರತಿವರ್ತಕಗಳನ್ನು ಬರೆಯಿರಿ. ಉತ್ಕರ್ಷಿಸಲ್ಪಟ್ಟ ಪ್ರತಿವರ್ತಕ ಕಾರ್ಬನ್ ಅಥವಾ ಸಿ, ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ ಸತುವಿನ ಆಕ್ಸೈಡ್ ಅಥವಾ ಜೆಡ್ ಎನ್ ಓ. ಅಥವಾ ರಾಸಾಯನಿಕ ಕ್ರಿಯೆಗಳು ಜರುಗಿದಾಗ ಉಂಟಾಗುವ ಬದಲಾವಣೆಗಳನ್ನು ಪಟ್ಟಿ ಮಾಡಿ. ಉತ್ತರ: ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ, ತಾಪದಲ್ಲಿ ಬದಲಾವಣೆ. ಬಿ. ಕೆಳಗಿನ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣಗಳನ್ನು ಬರೆಯಿರಿ. Calcium hydroxide plus carbon dioxide is giving rise to calcium carbonate plus ನೀರು. ಉತ್ತರ: C A O H twice plus C O two is giving rise to C A C O three plus H two O. ಪ್ರಶ್ನೆ ಇಪ್ಪತ್ನಾಲ್ಕು, ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸಲು ಉಪಯೋಗಿಸುವ ಉಪಕರಣದ ಜೋಡಣೆಯ ಚಿತ್ರವನ್ನು ಬರೆಯಿರಿ. ಕೆಳಗಿನ ಭಾಗಗಳನ್ನು ಗುರುತಿಸಿ. ಲೋಹದ ಚೂರು, ಹೈಡ್ರೋಜನ್ ಅನಿಲ. ಲೋಹದ ಚೂರು, ಹೈಡ್ರೋಜನ್ ಅನಿಲ.
ಕೆಳಗಿನವುಗಳಿಗೆ ಕಾರಣ ಕೊಡಿ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಶುಷ್ಕ ಸ್ಥಳದಲ್ಲಿ ಸಂಗ್ರಹಿಸಿಡಬೇಕು. ಇಲ್ಲವಾದರೆ ಅದು ತೇವಾಂಶದೊಂದಿಗೆ ವರ್ತಿಸಿ ಗಟ್ಟಿಯಾದ ಘನರೂಪದ ಜಿಪ್ಸಮ್ ಆಗಿ ಬದಲಾಗುತ್ತದೆ. ಗ್ಲುಕೋಸ್ ದ್ರಾವಣವು ಆಮ್ಲೀಯ ಗುಣವನ್ನು ಪ್ರದರ್ಶಿಸುವುದಿಲ್ಲ ಏಕೆ? ಏಕೆಂದರೆ ಎಚ್ ಪ್ಲಸ್ ಅಯಾನುಗಳು ಪ್ರತ್ಯೇಕಗೊಳ್ಳುವುದಿಲ್ಲ. ಬೇಕಿಂಗ್ ಸೋಡಾವನ್ನು ಬೆರೆಸಿದ ಹಾಲು ಮೊಸರಾಗಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತದೆ ಏಕೆ? ಏಕೆಂದರೆ ಬೇಕಿಂಗ್ ಪುಡಿ ಪ್ರತ್ಯಾಮ್ಲವಾಗಿದೆ. ಹಾಲಿನ ಪ್ರತ್ಯಾಮ್ಲೀಯತೆ ಹೆಚ್ಚಿಸಿ ಮೊಸರಾಗಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಪ್ರಶ್ನೆ ಇಪ್ಪತ್ತಾರು ಎ ಕೆಳಗಿನ ಕಾರ್ಬನ್ ಸಂಯುಕ್ತಗಳ ರಚನಾ ವಿನ್ಯಾಸವನ್ನು ಬರೆಯಿರಿ. ಒಂದು ಬೆಂಜೀನ್, ಎರಡು ಈಥೈನ್. ಒಂದು ಬೆಂಜೀನ್ನ ಅಣುಸೂತ್ರ ಸಿ ಸಿಕ್ಸ್ ಎಚ್ ಸಿಕ್ಸ್, ಇದು ರಚನಾ ಸೂತ್ರ. ಇದು ಈಥೈನ್ನ ರಚನಾ ವಿನ್ಯಾಸವಾಗಿದೆ. ಬಿ ಸಾಬೂನುಗಳು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ. ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. ಸಾಬೂನಿನ ಅಯಾನಿಕ್ ತುದಿ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿಯು ಎಣ್ಣೆಯೊಂದಿಗೆ ವರ್ತಿಸುತ್ತದೆ. ಹೀಗಾಗಿ ಸಾಬೂನಿನ ಅಣುಗಳು ಮಿಶೆಲ್ಗಳೆಂಬ ರಚನೆಗಳನ್ನುಂಟು ಮಾಡುತ್ತವೆ. ಸಾಬೂನಿನ ಅಣುಗಳು ಹೈಡ್ರೋಕಾರ್ಬನ್ ತುದಿಯು ಎಣ್ಣೆಯ ಹನಿಯ ಕಡೆಗೆ ಇರುತ್ತದೆ ಹಾಗೂ ಅಯಾನಿಕ್ ತುದಿಯು ಹೊರಮುಖವಾಗಿರುತ್ತದೆ. ಇದು ನೀರಿನಲ್ಲಿ ಎಮಲ್ಷನ್ ಉಂಟು ಮಾಡುತ್ತದೆ. ಹೀಗೆ ಸಾಬೂನಿನ ಮಿಶೆಲ್ ನೀರಿನಲ್ಲಿ ಕೊಳೆಯನ್ನು ಕಿತ್ತು ಹೊರತೆಗೆಯಲು ಸಹಾಯ ಮಾಡುತ್ತದೆ ಮತ್ತು ನಾವು ನಮ್ಮ ಬಟ್ಟೆಗಳನ್ನು ಸ್ವಚ್ಛವಾಗಿ ತೊಳೆಯಬಹುದು. ಭಾಗ ಸಿ ಜೀವವಿಜ್ಞಾನ. ಪ್ರಶ್ನೆ ಇಪ್ಪತ್ತೇಳು. ಜೈವಿಕ ಸಂವರ್ಧನೆಯನ್ನು ಉಂಟು ಮಾಡುವ ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು? ಪ್ಲಾಸ್ಟಿಕ್, ಡಿಡಿಟಿ, ಗಾಜು, ಟೆಫ್ಲಾನ್. ಉತ್ತರ ಡಿಡಿಟಿ. ಕಪ್ಪು ಬಣ್ಣದ ಗಂಡು ಇಲಿ ಮತ್ತು ಕಂದು ಬಣ್ಣದ ಹೆಣ್ಣು ಇಲಿಗಳಿಂದ ಎಫ್ ಒನ್ ಪೀಳಿಗೆಯಲ್ಲಿ ಪಡೆದ ಮರಿ ಇಲಿಗಳು ಕಂದು ಬಣ್ಣದ್ದಾಗಿವೆ. ಆಗ ಎಫ್ ಒನ್ ಸಂತತಿಯ ಜೀನ್ ಅಥವಾ ತಳಿಯ ನಮೂನೆಯು capital B small b small b capital B small b small b. ಉತ್ತರ ಕ್ಯಾಪಿಟಲ್ ಬಿ ಸ್ಮಾಲ್ ಬಿ. ಪ್ರಶ್ನೆ ಇಪ್ಪತ್ತೊಂಬತ್ತು. ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಹರಡುವ ಯಾವುದಾದರೂ ಎರಡು ವೈರಸ್ನ ಸೋಂಕುಗಳನ್ನು ಹೆಸರಿಸಿ. ಉತ್ತರ ಏಡ್ಸ್ ಮತ್ತು ಪ್ರಜನಾಂಗದ ಮೇಲಿನ ಗುಳ್ಳೆಗಳು. ನರಾವೇಗಗಳ ನಿರಂತರ ಸಾಗಾಣಿಕೆಯ ಸಂಸರ್ಗದ ಪಾತ್ರ ಪ್ರಮುಖವಾಗಿದೆ ಹೇಗೆ? ಉತ್ತರ ಒಂದು ನರಕೋಶದ ನರತುದಿಯಿಂದ ಮತ್ತೊಂದು ನರಕೋಶದ ಡೆಂಡ್ರೈಟ್ನ ತುದಿಗೆ ಮಾಹಿತಿ ಸಾಗಾಣಿಕೆ ಮಾಡುತ್ತದೆ. ಆದ್ದರಿಂದ ನರಾವೇಗಗಳ ನಿರಂತರ ಸಾಗಾಣಿಕೆಗೆ ಸಂಸರ್ಗದ ಪಾತ್ರ ಪ್ರಮುಖವಾಗಿದೆ. ಪ್ರಶ್ನೆ ಮೂವತ್ತೊಂದು. ನೆಫ್ರಾನ್ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ನೆಫ್ರಾನ್ ರಚನೆಯ ಚಿತ್ರ.
ಪ್ರಶ್ನೆ ಮೂವತ್ತೆರಡು ಎ ಪೋಷಣಾ ಸ್ತರಗಳು ಎಂದರೇನು? ಆಹಾರ ಸರಪಳಿಯ ವಿವಿಧ ಮಜಲು ಅಥವಾ ಹಂತಗಳನ್ನು ಪೋಷಣಾ ಸ್ತರಗಳು ಎನ್ನುವರು. ಮೂರು ಪೋಷಣಾ ಸ್ತರಗಳಿರುವ ಹುಲ್ಲುಗಾವಲು ಆಹಾರ ಸರಪಳಿಯನ್ನು ರಚಿಸಿ. ಹುಲ್ಲು, ಮಿಡತೆ, ಕಪ್ಪೆ, ಹಾವು. ಪ್ರಶ್ನೆ ಮೂವತ್ತ್ಮೂರು, ಇಮ್ಮಡಿ ಪರಿಚಲನೆ ಎಂದರೇನು? ಈ ಪ್ರಕ್ರಿಯೆಯ ಎರಡು ಅನುಕೂಲಗಳನ್ನು ತಿಳಿಸಿ. ಉತ್ತರ: ರಕ್ತವು ಒಂದು ಸಂಪೂರ್ಣ ಪರಿಚಲನೆಯನ್ನು ಎರಡು ಬಾರಿ ಹೃದಯವನ್ನು ಹಾದು ಹೋಗುವುದನ್ನು ಇಮ್ಮಡಿ ಪರಿಚಲನೆ ಎನ್ನುವರು. ಎರಡು ಅನುಕೂಲಗಳು: ಸ್ತನಿ ಮತ್ತು ಪಕ್ಷಿಗಳಿಗೆ ಅಧಿಕ ಶಕ್ತಿಯು ಅವುಗಳ ದೇಹದ ಉಷ್ಣತೆ ಕಾಪಾಡಿಕೊಳ್ಳಲು ಬಳಕೆಯಾಗುತ್ತದೆ. ದೇಹದ ಎಲ್ಲ ಅಂಗಗಳಿಗೆ ಆಕ್ಸಿಜನ್ ಯುಕ್ತ ರಕ್ತ ಪೂರೈಕೆಯಾಗುತ್ತದೆ. ಆಕ್ಸಿಜನ್ ಯುಕ್ತ ರಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ ಪ್ರತ್ಯೇಕವಾಗಿರುತ್ತದೆ. ಪ್ರಶ್ನೆ ಮೂವತ್ತ್ನಾಲ್ಕು, ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ಕೆಳಗಿನ ಭಾಗಗಳನ್ನು ಗುರುತಿಸಿ. ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ, ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ. ಪ್ರಶ್ನೆ ಮೂವತ್ತೈದು, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಜರುಗುವ ಪ್ರಮುಖ ಘಟನೆಗಳನ್ನು ತಿಳಿಸಿ. ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾದ ಆಹಾರವು ಸಸ್ಯಗಳಲ್ಲಿ ಯಾವ ರೂಪದಲ್ಲಿ ಸಂಗ್ರಹವಾಗುತ್ತದೆ? ಘಟನೆಗಳು: ಒಂದು, ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರಿಕೆ. ಎರಡು, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುವುದು ಮತ್ತು ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜಿಸಲ್ಪಡುವುದು. ಮೂರು, ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡುವುದು. ಉತ್ಪತ್ತಿಯಾದ ಆಹಾರವು ಸಸ್ಯಗಳಲ್ಲಿ ಯಾವ ರೂಪದಲ್ಲಿ ಸಂಗ್ರಹವಾಗುತ್ತದೆ? ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾದ ಆಹಾರವು ಸಸ್ಯಗಳಲ್ಲಿ ಗ್ಲೂಕೋಸ್ ಅಥವಾ ಪಿಷ್ಟಗಳ ರೂಪದಲ್ಲಿ ಸಂಗ್ರಹವಾಗುತ್ತದೆ. ಅಥವಾ ಎ ಕೋಶದ್ರವ್ಯದಲ್ಲಿ ಗ್ಲೂಕೋಸ್ ಅಣುವಿನ ವಿಭಜನೆಯಿಂದ ಉತ್ಪತ್ತಿಯಾಗುವ ಉತ್ಪನ್ನವನ್ನು ಹೆಸರಿಸಿ. ಕೋಶದ್ರವ್ಯದಲ್ಲಿ ಗ್ಲೂಕೋಸ್ ಅಣುವಿನ ವಿಭಜನೆಯಿಂದ ಉತ್ಪತ್ತಿಯಾಗುವ ಉತ್ಪನ್ನ ಪೈರುವೇಟ್. ಮೈಟೊಕಾಂಡ್ರಿಯಾ ಮತ್ತು ಈಸ್ಟ್ ಕೋಶಗಳಲ್ಲಿ ನಡೆಯುವ ಉಸಿರಾಟ ಕ್ರಿಯೆಯ ವಿಧವನ್ನು ಹೆಸರಿಸಿ. ಮೈಟೊಕಾಂಡ್ರಿಯಾದಲ್ಲಿ ಉಸಿರಾಟ ಕ್ರಿಯೆಯ ವಿಧ ವಾಯುವಿಕ, ಈಸ್ಟ್ ಕೋಶಗಳಲ್ಲಿ ಅವಾಯುವಿಕ. ಈ ಪ್ರಕ್ರಿಯೆಗಳಲ್ಲಿ ಉತ್ಪತ್ತಿಯಾಗುವ ಉತ್ಪನ್ನಗಳನ್ನು ತಿಳಿಸಿ. ಮೈಟೊಕಾಂಡ್ರಿಯಾದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು, ಈಸ್ಟ್ ಕೋಶಗಳಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಎಥನಾಲ್. ಪ್ರಶ್ನೆ ಮೂವತ್ತಾರು, ಕೆಳಗೆ ಕೊಟ್ಟಿರುವ ಗ್ರಂಥಿಗಳು ಸ್ರವಿಸುವ ಹಾರ್ಮೋನುಗಳನ್ನು ಹೆಸರಿಸಿ ಅವುಗಳ ಕಾರ್ಯವನ್ನು ಬರೆಯಿರಿ. ಥೈರಾಯ್ಡ್ ಗ್ರಂಥಿ ಹಾರ್ಮೋನ್ ಥೈರಾಕ್ಸಿನ್ ಹಾರ್ಮೋನ್. ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನ್ ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯ ವೇಗವನ್ನು ನಿಯಂತ್ರಿಸುತ್ತದೆ. ಅಡ್ರಿನಲ್ ಗ್ರಂಥಿ ಅಡ್ರಿನಲಿನ್ ಹಾರ್ಮೋನ್ ಭಯ, ಕೋಪ, ಒತ್ತಡ ಪ್ರಾಣಿಯ ದೇಹವು ತುರ್ತು ಪರಿಸ್ಥಿತಿ ಎದುರಿಸಲು ಸ್ಥಿರವಾಗುವಂತೆ ಮಾಡುತ್ತದೆ. ಮೆದೋಜೀರಕ ಗ್ರಂಥಿ ಇನ್ಸುಲಿನ್ ಹಾರ್ಮೋನ್ ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತದೆ.
ಅಥವಾ ಸಸ್ಯಗಳಲ್ಲಿ ಕಂಡುಬರುವ ಕೆಳಗಿನ ಅನುವರ್ತನಾ ಚಲನೆಗಳಿಗೆ ಒಂದೊಂದು ಉದಾಹರಣೆಗಳನ್ನು ಕೊಡಿ. ಒಂದು ಗುರುತ್ವಾನುವರ್ತನೆ, ಎರಡು ಜಲಾನುವರ್ತನೆ, ಮೂರು ದ್ವಿತೀಯ ಅನುವರ್ತನೆ, ನಾಲ್ಕು ರಾಸಾಯನಿಕ ಅನುವರ್ತನೆ. ಗುರುತ್ವಾನುವರ್ತನೆಗೆ ಉದಾಹರಣೆ ಭೂಮಿಯ ಕಡೆಗೆ ಬೇರುಗಳ ಬೆಳವಣಿಗೆ, ಜಲಾನುವರ್ತನೆಗೆ ಉದಾಹರಣೆ ನೀರಿನ ಕಡೆಗೆ ಸಸ್ಯಗಳ ಬೇರುಗಳ ಬೆಳವಣಿಗೆ, ದ್ವಿತೀಯ ಅನುವರ್ತನೆ ಸೂರ್ಯನ ಬೆಳಕಿನ ಕಡೆಗೆ ಸಸ್ಯಗಳ ಕಾಂಡಗಳ ಬೆಳವಣಿಗೆ, ರಾಸಾಯನಿಕ ಅನುವರ್ತನೆ ಅಂಡಾಣುಗಳ ಕಡೆಗೆ ಪರಾಗನಳಿಕೆಯ ಬೆಳವಣಿಗೆ. ಪರಾವರ್ತಿತ ಪ್ರತಿಕ್ರಿಯೆಗಳನ್ನು ನಿಯಂತ್ರಿಸುವ ಕೇಂದ್ರ ನರವ್ಯೂಹದ ಭಾಗ ಮೆದುಳುಬಳ್ಳಿ. ಪ್ರಶ್ನೆ ಮೂವತ್ತೇಳು ಎ, ಹಳದಿ ಬೀಜ ಕ್ಯಾಪಿಟಲ್ ವೈ ಕ್ಯಾಪಿಟಲ್ ವೈಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯವನ್ನು ಹಸಿರು ಬೀಜ ಸ್ಮಾಲ್ ವೈ ಸ್ಮಾಲ್ ವೈ ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ. ಎಫ್ ಟು ಪೀಳಿಗೆಯಲ್ಲಿ ಉತ್ಪತ್ತಿಯಾಗುವ ಸಸ್ಯಗಳ ಫಲಿತಾಂಶವನ್ನು ತೋರಿಸುವ ಚಕ್ಕರ್ ಬೋರ್ಡ್ ಬರೆಯಿರಿ. ಉತ್ಪತ್ತಿಯಾದ ಸಸ್ಯಗಳ ವ್ಯಕ್ತರೂಪ ಅನುಪಾತ ಮತ್ತು ಜೀನ್ ನಮೂನೆ ಅನುಪಾತಗಳನ್ನು ಬರೆಯಿರಿ. ಹಳದಿ ಬೀಜ ಕ್ಯಾಪಿಟಲ್ ವೈ ಕ್ಯಾಪಿಟಲ್ ವೈ, ಹಸಿರು ಬೀಜ small Y small Y. F one ಪೀಳಿಗೆಯಲ್ಲಿ ಎಲ್ಲವೂ ಹಳದಿ ಬೀಜ ಸಸ್ಯಗಳು capital Y small Y. F two ಪೀಳಿಗೆಯಲ್ಲಿ capital Y small Y into capital Y small Y. ಲಿಂಗಾಣುಗಳು capital Y small Y capital Y small Y. ವ್ಯಕ್ತ ರೂಪದ ಅನುಪಾತ ಮೂರು ಅನುಪಾತ ಒಂದು, ಹಳದಿ ಮೂರು ಹಳದಿ ಒಂದು ಹಸಿರು. ಜೀನ್ ರೂಪದ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು, ಒಂದು ಶುದ್ಧ ಹಳದಿ, ಎರಡು ಹಳದಿ, ಒಂದು ಶುದ್ಧ ಹಸಿರು. ಬಿ, ಮಾನವನಲ್ಲಿ ತಂದೆಯಿಂದ ಮಗುವಿನ ಲಿಂಗ ನಿರ್ಧರಣೆಯಾಗುತ್ತದೆ ಹೇಗೆ? ಮಹಿಳೆಯರಲ್ಲಿ ಲಿಂಗ ವರ್ಣತಂತುಗಳು ಪರಿಪೂರ್ಣ ಜೋಡಿಯಾಗಿದ್ದು ಸಮಾನ ಗಾತ್ರ ಎಕ್ಸ್ ಎಕ್ಸ್ ವರ್ಣತಂತುಗಳಾಗಿವೆ. ಪುರುಷ ಲಿಂಗ ವರ್ಣತಂತುಗಳ ಜೋಡಿಯಲ್ಲಿ ಸಾಮಾನ್ಯ ಗಾತ್ರದ ಎಕ್ಸ್ ವರ್ಣತಂತು ಮತ್ತು ಗಾತ್ರದಲ್ಲಿ ಚಿಕ್ಕದಾದ ವಾಯ್ ವರ್ಣತಂತುಗಳಿವೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿಯಾಗುತ್ತದೆ. ತಂದೆಯಿಂದ ವಾಯ್ ವರ್ಣತಂತು ಪಡೆದ ಮಗು ಹುಡುಗನಾಗಿರುತ್ತದೆ. ಪ್ರಶ್ನೆ ಮೂವತ್ತೆಂಟು, ಮಾನವರಲ್ಲಿ ಅನುಸರಿಸುವ ವಿವಿಧ ಗರ್ಭ ನಿರೋಧಕ ವಿಧಾನಗಳು ಯಾವುವು? ಶಿಶ್ನದ ಮೇಲೆ ಕಾಂಡೋಮ್ ಧರಿಸುವುದು, ಯೋನಿಯೊಳಗೆ ಚೀಲ ಅಳವಡಿಸಿಕೊಳ್ಳುವುದು, ದೇಹದ ಹಾರ್ಮೋನುಗಳ ಸಮತೋಲನ ಬದಲಾಯಿಸುವುದು ಅಥವಾ ಮಾತ್ರೆಗಳ ಮೂಲಕ, ಗರ್ಭಕೋಶದೊಳಗೆ ವಂಕಿ ಅಥವಾ ಕಾಪರ್ಟಿ ಅಳವಡಿಕೆ, ಶಸ್ತ್ರಕ್ರಿಯಾ ವಿಧಾನ ಬಳಕೆ. ಪುರುಷರಲ್ಲಿ ವೀರ್ಯನಾಳಕ್ಕೆ ತಡೆಯೊಡ್ಡಿ ವೀರ್ಯಾಣುಗಳ ಸಾಗಾಣಿಕೆಯನ್ನು ತಡೆಯಲು ವ್ಯಾಸೆಕ್ಟಮಿ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತದೆ. ಸ್ತ್ರೀಯರಲ್ಲಿ ಅಂಡನಾಳಕ್ಕೆ ತಡೆಯೊಡ್ಡಿ ಅಂಡಾಣುಗಳ ಸಾಗಾಣಿಕೆಯನ್ನು ತಡೆಯಲು ಟ್ಯೂಬೆಕ್ಟಮಿ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತದೆ. ತುಂಡರಿಕೆ ಮತ್ತು ಪುನರುತ್ಪಾದನೆಗಳ ನಡುವಿನ ಯಾವುದಾದರೂ ಒಂದು ವ್ಯತ್ಯಾಸವನ್ನು ತಿಳಿಸಿ. ತುಂಡರಿಕೆ ಜೀವಿಗಳು ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದಿ ಹೊಸ ಜೀವಿಯಾಗಿ ಬೆಳೆಯುತ್ತದೆ. ಉದಾಹರಣೆ ಸ್ಪೈರೋಗೈರಾ. ಪುನರುತ್ಪಾದನೆ ದೇಹದ ಭಾಗಗಳು ತುಂಡಾದಾಗ ಪ್ರತಿಯೊಂದು ಭಾಗ ಹೊಸ ಜೀವಿಯಾಗಿ ಬೆಳೆಯುತ್ತದೆ. ಉದಾಹರಣೆ ಪ್ಲೆನೇರಿಯಾ. ನಿಷೇಚನ ನಂತರ ಹೂವಿನಲ್ಲಿ ಆಗುವ ಬದಲಾವಣೆಗಳೇನು? ನಿಷೇಚನ ಪರಾಗನಳಿಕೆಯ ಮೂಲಕ ಪರಾಗರೇಣುವು ಅಂಡಾಶಯವನ್ನು ತಲುಪುತ್ತದೆ ಮತ್ತು ಅಂಡಾಣುವಿನ ಜೊತೆ ಸಂಯೋಗ ಹೊಂದುತ್ತದೆ, ಯುಗ್ಮಜವು ಉಂಟಾಗುತ್ತದೆ. ಅಂಡಾಣುವು ಬೀಜವಾಗಿ ಪರಿವರ್ತನೆ ಹೊಂದುವುದು, ಅಂಡಾಶಯವು ಕ್ಷಿಪ್ರವಾಗಿ ಬೆಳೆದು ಮಾಗಿ ಹಣ್ಣಾಗುವುದು. ಪುಷ್ಪಪತ್ರ, ಪುಷ್ಪದಳ, ಕೇಸರಗಳು, ಶಲಾಕನಳಿಕೆ ಮತ್ತು ಶಲಾಕಾಗ್ರಗಳು ಸುಕ್ಕಾಗಿ ಉದುರಿ ಹೋಗುತ್ತವೆ. ನಿಷೇಚನ, ಯುಗ್ಮಜ, ಭ್ರೂಣ, ಬೀಜ, ಮೊಳೆಯುವಿಕೆ. ಧನ್ಯವಾದಗಳು.